ನಮಸ್ಕಾರ ಸ್ನೇಹಿತರೆ, ನಳಂದ ವಿಶ್ವವಿದ್ಯಾಲಯ ಹೆಸರು ಕೇಳಿದೊಡನೆ ಎಲ್ಲೋ ಕೇಳಿದ್ದೇವಲ್ಲ ಈ ಬಗ್ಗೆ ಅಂತ ಪ್ರತಿಯೊಬ್ಬರಿಗೂ ಅನ್ಸಿರುತ್ತೆ. ಆಕ್ಸ್ಫರ್ಡ್ ಕೇಂಬ್ರಿಡ್ಜ್ಗಿಂತ 600 ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದಂತಹ ನಳಂದ ವಿಶ್ವವಿದ್ಯಾಲಯ ಜಗತ್ ಪ್ರಸಿದ್ಧಿಯನ್ನ ಹೊಂದಿತ್ತು. ಹಾಗಿದ್ರೆ ಅಷ್ಟೆಲ್ಲ ಕೀರ್ತಿಯನ್ನ ಪಡೆದಿದ್ದಂತಹ ನಳಂದ ವಿಶ್ವವಿದ್ಯಾಲಯ ನಿರ್ನಾಮವಾಗಿದ್ದು ಹೇಗೆ? ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾನಿಲಯವಾದ ನಳಂದದ ಇತಿಹಾಸವೇನು ನೋಡ್ಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಸುಮಾರು 800 ವರ್ಷಗಳ ಸುದೀರ್ಘ ಕಾಯುವಿಕೆಯ ನಂತರ ನಳಂದ ವಿಶ್ವವಿದ್ಯಾಲಯ ತನ್ನ ಹಳೆಯ ಸ್ವರೂಪಕ್ಕೆ ಮರಳ್ತಾ ಇದೆ. ನಳಂದ ವಿಶ್ವವಿದ್ಯಾನಿಲಯದ ನೂತನ ಕ್ಯಾಂಪಸ್ ಅನ್ನ ಪ್ರಧಾನಿ ನರೇಂದ್ರ ಮೋದಿ ಇದೀಗ ಉದ್ಘಾಟಿಸಿದ್ದಾರೆ. ನೂರಾರು ವರ್ಷಗಳ ಪರಂಪರೆಯನ್ನು ಹೊಂದಿರುವಂತಹ ನಳಂದ ವಿಶ್ವವಿದ್ಯಾಲಯ ನಿರ್ಮಾಣವಾಗಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿತ್ತು. ವಿದೇಶಿಗರು ಕೂಡ ನಳಂದ ವಿಶ್ವವಿದ್ಯಾಲಯ ಅಂದ್ರೆ ಅಭಿಮಾನದಿಂದ ಹೇಳುವಂತೆ ಮಾಡಿತ್ತು. ಸ್ನೇಹಿತರೆ, ಪ್ರಪಂಚದ ಟಾಪ್ ಯೂನಿವರ್ಸಿಟಿಗಳ ಮಾತು ಬಂದಾಗಲೆಲ್ಲ ಆಕ್ಸ್ಫರ್ಡ್ ಮತ್ತು ಕೇಂಬ್ರಿಡ್ಜ್ ಹೆಸರುಗಳು ನೆನಪಿಗೆ ಬರ್ತವೆ. ಆದರೆ ನಳಂದ ವಿಶ್ವವಿದ್ಯಾಲಯ ಅದಕ್ಕಿಂತ ಬಹಳ ಹಿಂದಿನದ್ದು. ನಳಂದವು ಮೂರು ಪದಗಳಿಂದ ಮಾಡಲ್ಪಟ್ಟಿದೆ: ನ, ಆಲಂ ಮತ್ತು ದ. ಇದರರ್ಥ ಯಾವುದೇ ಮಿತಿ ಇಲ್ಲದ ಉಡುಗೊರೆ ಎಂದು. ಇದನ್ನ 5ನೇ ಶತಮಾನದಲ್ಲಿ ಗುಪ್ತರ ಕಾಲದಲ್ಲಿ ನಿರ್ಮಿಸಲಾಯಿತು ಮತ್ತು 7ನೇ ಶತಮಾನದ ವೇಳೆಗೆ ಇದು ಒಂದು ದೊಡ್ಡ ವಿಶ್ವವಿದ್ಯಾಲಯವಾಗಿ ಮಾರ್ಪಾಡಾಯಿತು. ಇದು ಬೃಹತ್ ಬೌದ್ಧ ವಿಹಾರದ ಭಾಗವಾಗಿತ್ತು ಮತ್ತು ಅದರ ವಿಸ್ತಾರವು ಸುಮಾರು 57 ಎಕರೆಗಳಷ್ಟಿತ್ತು ಎಂದು ಹೇಳಲಾಗುತ್ತೆ. ಕೆಲವು ದಾಖಲೆಗಳ ಪ್ರಕಾರ ಇದನ್ನ ಮಾವಿನ ತೋಟದಲ್ಲಿ ನಿರ್ಮಿಸಲಾಗಿದೆ. ಇದನ್ನ ಕೆಲವು ವ್ಯಾಪಾರಿಗಳು ಗೌತಮ ಬುದ್ಧನಿಗೆ ನೀಡಿದ್ರು ಅಂತ ಕೂಡ ಹೇಳಲಾಗುತ್ತೆ. ಸ್ನೇಹಿತರೆ, ತೆರೆಮರೆಯಲ್ಲಿದ್ದಂತಹ ಈ ವಿಶ್ವವಿದ್ಯಾಲಯ ಆಧುನಿಕ ಜಗತ್ತು 19ನೇ ಶತಮಾನದಲ್ಲಿ ಅದರ ಬಗ್ಗೆ ಮಾಹಿತಿ ಲಭ್ಯವಾಯಿತು. ಈ ವಿಶ್ವವಿದ್ಯಾನಿಲಯವು ಅನೇಕ ಶತಮಾನಗಳವರೆಗೆ ಭೂಗತವಾಗಿತ್ತು. 1812ರಲ್ಲಿ ಬಿಹಾರದಲ್ಲಿ ಸ್ಥಳೀಯ ಜನರು ಬೌದ್ಧಿಕ ಪ್ರತಿಮೆಗಳನ್ನು ಕಂಡುಕೊಂಡ್ರು. ಅದ ನಂತರ ಅನೇಕ ವಿದೇಶಿ ಇತಿಹಾಸಕಾರರು ಇದನ್ನ ಅಧ್ಯಯನ ಮಾಡಿದ್ರು. ಇದಾದ ನಂತರ ಈ ವಿಚಾರ ಬೆಳಕಿಗೆ ಬಂತು. ಸ್ನೇಹಿತರೆ, ನಳಂದ ವಿಶ್ವವಿದ್ಯಾನಿಲಯದಲ್ಲಿ ಕಾಲಕಾಲಕ್ಕೆ ಮಹಾನ್ ಗುರುಗಳು ಪಾಠವನ್ನ ಮಾಡ್ತಾ ಇದ್ರು. ಈ ಶ್ರೇಷ್ಠ ಶಿಕ್ಷಕರಲ್ಲಿ ನಾಗಾರ್ಜುನ, ಬುದ್ಧಪಾಲಿತ, ಶಾಂತರಕ್ಷಿತ ಮತ್ತು ಆರ್ಯದೇವರ ಹೆಸರುಗಳು ಸೇರಿವೆ. ಇಲ್ಲಿ ಓದುತ್ತಿರುವವರ ಬಗ್ಗೆ ಹೇಳುವುದಾದ್ರೆ ಹಲವು ದೇಶಗಳ ಜನರು ಇಲ್ಲಿ ಓದಲು ಬರ್ತಾ ಇದ್ರು. ಪ್ರಸಿದ್ಧ ಚೀನಿ ಪ್ರಯಾಣಿಕರು ಮತ್ತು ವಿದ್ವಾಂಸರಾದ ಹ್ಯೂಯನ್ ಸಾಂಗ್, ಪಾಹಿಯಾನ್ ಮತ್ತು ಇಟ್ಸಿಂಗ್ ಕೂಡ ಇಲ್ಲಿ ಅಧ್ಯಯನವನ್ನ ಮಾಡಿದ್ರು. ಹ್ಯೂಯನ್ ಸಾಂಗ್ ನಳಂದದ ಆಚಾರ್ಯ ಶೀಲಭದ್ರರ ಶಿಷ್ಯ. ಹ್ಯೂಯನ್ ಸಾಂಗ್ ನಳಂದ ವಿಶ್ವವಿದ್ಯಾಲಯದಲ್ಲಿ 6 ವರ್ಷಗಳ ಕಾಲ ಕಾನೂನು ಅಧ್ಯಯನವನ್ನ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ವಿಶ್ವವಿದ್ಯಾನಿಲಯವನ್ನ ಜ್ಞಾನದ ಉಗ್ರಾಣವೆಂದು ಪರಿಗಣಿಸಲಾಗಿದೆ. ಧಾರ್ಮಿಕ ಗ್ರಂಥಗಳಲ್ಲದೆ ಸಾಹಿತ್ಯ, ದೇವತಾಶಾಸ್ತ್ರ, ತರ್ಕಶಾಸ್ತ್ರ, ವೈದ್ಯಶಾಸ್ತ್ರ, ತತ್ವಶಾಸ್ತ್ರ, ಖಗೋಳಶಾಸ್ತ್ರ ಮುಂತಾದ ಹಲವು ವಿಷಯಗಳನ್ನು ಇಲ್ಲಿ ಕಲಿಸಲಾಗುತ್ತಿತ್ತು ಅಂತ ಹೇಳಲಾಗಿದೆ. ಈ ವಿಶ್ವವಿದ್ಯಾನಿಲಯವು 700 ವರ್ಷಗಳ ಕಾಲ ಜಗತ್ತನ್ನ ಜ್ಞಾನದ ಹಾದಿಯಲ್ಲಿ ಕೊಂಡೊಯ್ಯುತ್ತಲೇ ಇತ್ತು. ಸ್ನೇಹಿತರೆ, ಈ ವಿಶ್ವವಿದ್ಯಾನಿಲಯದ ಹಿರಿಮೆ ಎಷ್ಟಿತ್ತೆಂದರೆ ಅದು 300 ಕೊಠಡಿಗಳು, 7 ದೊಡ್ಡ ಕೊಠಡಿಗಳು ಮತ್ತು ಅಧ್ಯಯನಕ್ಕಾಗಿ 9 ಅಂತಸ್ತಿನ ಗ್ರಂಥಾಲಯವನ್ನು ಹೊಂದಿತ್ತು. ಆದಾಗ್ಯೂ ನಳಂದವು ಅನೇಕ ತೊಂದರೆಗಳನ್ನು ಎದುರಿಸಬೇಕಾಯಿತು. 700 ವರ್ಷಗಳ ಸುದೀರ್ಘ ಪ್ರಯಾಣದ ನಂತರ ಬಕ್ತಿಯಾರ್ ಖಿಲ್ಜಿ 12ನೇ ಶತಮಾನದಲ್ಲಿ ದಾಳಿಯನ್ನ ಮಾಡಿ ಸುಟ್ಟು ಹಾಕಿದ. ಒಮ್ಮೆ ಬಕ್ತಿಯಾರ್ ಖಿಲ್ಜಿ ತುಂಬಾ ಅನಾರೋಗ್ಯಕ್ಕೆ ಒಳಗಾದ ಅಂತ ಹೇಳಲಾಗುತ್ತೆ. ನಂತರ ಅವನನ್ನ ಹಲವು ರೀತಿಯಲ್ಲಿ ಚಿಕಿತ್ಸೆ ನೀಡಲಾಯಿತು ಮತ್ತು ಅದರ ಬಗ್ಗೆ ಅನೇಕ ಕಥೆಗಳಿವೆ. ಚಿಕಿತ್ಸೆಯಿಂದ ಅಸಮಾಧಾನಗೊಂಡಂತಹ ಖಿಲ್ಜಿ ಕೋಪದಿಂದ ನಳಂದಗೆ ಬೆಂಕಿಯನ್ನು ಹಚ್ಚಿದ್ದ ಎನ್ನಲಾಗಿದೆ. ಆಗಿನ ಕಾಲದಲ್ಲೇ ಇಲ್ಲಿ 90 ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳನ್ನು ಇಡಲಾಗಿತ್ತು. ಅದಕ್ಕೆ ಬೆಂಕಿ ಹಚ್ಚಿದಾಗ ಅದರ ಲೈಬ್ರರಿ 3 ತಿಂಗಳ ಕಾಲ ಉರಿಯುತ್ತಲೇ ಇತ್ತು ಅಂತ ಹೇಳಲಾಗುತ್ತೆ. ಅಷ್ಟು ಶ್ರೀಮಂತವಾಗಿದ್ದಂತಹ ನಳಂದ ವಿಶ್ವವಿದ್ಯಾಲಯ ಹೇಳ ಹೆಸರಿಲ್ಲದಂತಾಗಿತ್ತು. ಆದರೆ ಇದೀಗ ಪುನಶ್ಚೇತನಗೊಂಡು ಮತ್ತೆ ಮುನ್ನೆಲೆಗೆ ಬರುತ್ತಿರುವುದು ಪ್ರತಿಯೊಬ್ಬ ಭಾರತೀಯರಿಗೂ ಹೆಮ್ಮೆಯ ವಿಚಾರವಾಗಿದೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.